ನಮಸ್ಕಾರ, ನನ್ನ ಹೆಸರು ರಕ್ಷಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾ ಅಧ್ಯಾಯ ಒಂಬತ್ತು, ಪಾಠದ ಹೆಸರು ಗುರುತ್ವ. ನಾನು ಮಾಡುತ್ತಿರುವ ಪ್ರಯೋಗ ಆರ್ಕಿಮಿಡೀಸ್ ತತ್ವದ ಬಗ್ಗೆ ಮಾಡುತ್ತಿದ್ದೇನೆ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಕಲ್ಲು ಕಲ್ಲು ಮತ್ತು ರಬ್ಬರನ್ನು ಕಟ್ಟಿದ್ದೇನೆ ಕಲ್ಲಿಗೆ. ಒಂದು ಸ್ವಿಂಗು ಸ್ವಿಂಗ್ ತಾಸು ಮತ್ತು ಬೀಕರು, ಬೀಕರ್ ಒಳಗಡೆ ನೀರನ್ನು ತೆಗೆದುಕೊಂಡಿದ್ದೇನೆ. ಈಗ ಈಗ ಒಂದು ಸ್ವಿಂಗ್ ತಾಸನ್ನು ತೆಗೆದುಕೊಳ್ಳುತ್ತೇನೆ. ಕಲ್ಲನ್ನು ತೂಗು ಬಿಡುತ್ತೇನೆ. ನೋಡಿ, ಇವಾಗ ಇಪ್ಪತ್ತೈದು ಗ್ರಾಮ್ ಇದೆ ಇದು. ಇವಾಗ ನೀರಲ್ಲಿ ನೀರಲ್ಲಿ ಬಿಡುತ್ತೇನೆ. ಇದು ಕಮ್ಮಿ ಬರು ಜೀರೋ ಬಂದಿದೆ. ಏಕೆಂದರೆ ಇದರ ನೋಡಿ, ಜೀರೋ ಬಂದಿದೆ ಈಗ. ಇದ ಇದು ಹಿಗ್ಗುವಿಕೆ ಕಡಿಮೆ ಇರುವುದರಿಂದ ಮೇಲ್ಮುಖ ಬಲವನ್ನು ಚಲಿಸುತ್ತದೆ, ಅದಕ್ಕೆ ಇದು ಝೀರೋ ಬರುತ್ತದೆ. ಇವಾಗ ಒಳಗಡೆ ಇಟ್ಟಿದ್ದೇನೆ, ಹಿಗ್ಗುವಿಕೆ ಜಾಸ್ತಿ ಆಗಿದೆ. ಇವಾಗ ನೀರಲ್ಲಿ ಬಿಟ್ಟಾಗ ಹಿಗ್ಗುವಿಕೆ ಕಡಿಮೆ ಆಗುತ್ತದೆ. ನೋಡಿ, ಇಲ್ಲಿ ಸೊನ್ನೆ ಬಂದಿದೆ. ಅದೇನ ನಾವು ಏನೆಂದು ತಿಳಿ ಈ ಪ್ರಯೋಗದಿಂದ ನಾವೇನೆಂದು ತಿಳಿಬಹುದೆಂದರೆ, ನೀ ನೀರಿಂದ ನೀರಿನಿಂದ ಈಚೆ ಕಡಿಮೆ ಆಗಿರುತ್ತದೆ. ನೀರಿನಲ್ಲಿ ಬಿಟ್ಟಾಗ ಮೇಲ್ಮುಖ ಬಲ ಹೆಚ್ಚ,
ಇದರಿಂದ ತೂಕ ಕಡಿಮೆ ಆಗುತ್ತೆ.
ಇದರಿಂದ ತೂಕ ಕಡಿಮೆ ಆಗುತ್ತದೆ. ಅದನ್ನು ನಾವು ಕಲ್ಲಿ ಕಲ್ಲು ನೀ ನೀರಿನಲ್ಲಿ ಬಿಟ್ಟಾಗ ಹಿಗ್ಗುವಿಕೆ ಕಡಿಮೆ ಆಗುತ್ತದೆ, ಈಚೆ ಬಿಟ್ಟಾಗ ಹಿಗ್ಗುವಿಕೆ ಜಾಸ್ತಿ ಆಗುತ್ತದೆ. ಈ- ಈ ಪ್ರಯೋಗದಿಂದ ನಾವು ತಿಳಿದುಕೊಳ್ಳಬಹುದು. ಧನ್ಯವಾದಗಳು.